ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಹಾಗೆಯೇ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೈವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ನಿಮ್ಮ ಜೀವನದಲ್ಲಿ ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿ ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇದ್ದರೆ ಅವರು ಈಗ ಮುಂಚಿನ ಥರ ಇಲ್ಲ, ಅವರಲ್ಲಿ ಏನೋ ಒಂದು ಬದಲಾವಣೆಯಾಗಿದೆ, ಅಥವಾ ನೀವಿಬ್ಬರು ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅವ್ರು ನಿಮ್ಮ ಕಾಲ್ ಮೆಸೇಜಸ್ ಬ್ಲಾಕ್ ಮಾಡಿರ್ಬೋದು, ನಿಮ್ಮನ್ನು ನೋಡಿದರೆ ಅವರು ಆಗಲ್ಲ, ಜಗಳ ಮಾಡ್ತಾನೆ ಇರ್ತಾರೆ, ಅಥವಾ ಸಂಪೂರ್ಣವಾಗಿ ಅವರು ನಿಮ್ಮಿಂದ ದೂರ ಆಗಿದ್ದಾರೆ, ಅಥವಾ ನಿಮ್ಮ ಜೊತೆ ಇದ್ದಾರೆ ಆದ್ರೂ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡಲ್ಲ, ಮುಂಚೆ ಇದ್ದ ಥರ ನಿಮ್ಮ ವ್ಯಕ್ತಿ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವರ ಮನಸ್ಥಿತಿಯನ್ನು ಅರಿಯುವುದು ತುಂಬ ಮುಖ್ಯ ಆಗುತ್ತೆ. ಅವರ ಮನಸ್ಸಿನಲ್ಲಿ ನಿಜವಾಗಿಯೂ ಅವರು ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ, ದೇವರು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಲೈಫಲ್ಲಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು, ಅವ್ರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ಅವರ ಹೆಸರ ಹೇಳಿಬಿಟ್ಟು ನೀವು ಪ್ರಾರ್ಥನೆಯನ್ನು ಮಾಡಿಬಿಟ್ಟು, ಈ ಎರಡು ಜೋಡಿ ಹಕ್ಕಿಗಳಲ್ಲಿ ಯಾವ ಒಂದು ಜೋಡಿ ಹಕ್ಕಿ ನಿಮಗೆ ಆಕರ್ಷಣೆ ಆಗುತ್ತೆ, ಲವ್ ಬರ್ಡ್ಸ್, ಆ ಒಂದು ಹಕ್ಕಿಯನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಯಾರೆಲ್ಲ ಒಂದನೇ ಲವ್ ಬರ್ಡ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನಿಮ್ಮ ಪ್ರೀತಿಯ ಜೀವನವನ್ನು ನೋಡುವುದಾದರೆ ಎಟ್ ಪ್ರೆಸೆಂಟ್ ಸಿಚುವೇಶನಲ್ಲಿ ತುಂಬ ವಾದ ವಿವಾದಗಳು ನಡೆದಿದೆ, ನಡೀತಾ ಉಂಟು. ಇಲ್ಲಿ ಕೆಲವರಿಗೆ ಅಂದರೆ ಕೆಲವರು ಇಲ್ಲಿ ಮ್ಯಾರೇಜ್ ಆದವರು ಕೂಡ ಇದ್ದೀರಾ. ಅಂದರೆ ಬೇರೆಯವರನ್ನು ನೀವು ಮನಸ್ಸಿನಲ್ಲಿ ಏನೋ ಒಂಥರ ನಿಮಗೆ ಒಂಥರದ ಭಾವನೆ ಬೇರೆಯವರ ಮೇಲೆ ಬಂದಿರಬಹುದು. ಅದು ನಿಮ್ಮ ಎಕ್ಸ್ ಲವರ್ ಆಗಿರಬಹುದು, ಹುಡುಗ ಇರ್ಬೋದು, ಹುಡುಗಿ ಇರಬಹುದು. ಇಲ್ಲಿ ತುಂಬ ಏರುಪೇರುಗಳಾಗ್ತಾ ಉಂಟು ಜೀವನದಲ್ಲಿ. ಕೆಲವರು ಇಲ್ಲಿ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ಕೆಲವರು ಇಲ್ಲಿ ಅನ್ಬ್ಲಾಕ್ ಮಾಡುವಂಥ ಸಿಚುವೇಶನಲ್ಲಿ ಇದ್ದಾರೆ, ಕೆಲವರು ನಿಮ್ಮ ಜೊತೆ ಒಟ್ಟಿಗೆ ಇರ್ಬೋದು, ಸಂಬಂಧ ಆದರೆ ಅಷ್ಟಕ್ಕಷ್ಟು ಇಲ್ಲ. ಇಲ್ಲಿ ಕೆಲವರು ಇಲ್ಲಿ ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇದ್ದಾರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಅದೇ ನಾನು ಹಾಗೆ ಹೇಳಿದೆ, ಇಲ್ಲಿ ಕೆಲವರು ವಿಡಿಯೋ ನೋಡುವವರು ಮ್ಯಾರೇಜ್ ಆದವರು ಕೂಡ ಇದ್ದೀರ, ಅಂದರೆ ಆ ಥರ ಎನರ್ಜೀಸ್ ಸಿಗ್ತಾ ಉಂಟು.
ಮತ್ತು ಕೆಲವರ ಪ್ರೀತಿಯಲ್ಲಿ ಬರೀ ಮೌನ, ಏನು ಕೂಡ ಆಲೋಚನೆ ಮಾಡಲಿಕ್ಕೆ ಆಗ್ತಾ ಇಲ್ಲ ನಿಮ್ಮಿಂದಲೂ ಅವರಿಂದಲೂ. ಬರೀ ಮೌನ ಇರಬಹುದು ಅಥವಾ ಸುಮ್ಮನೆ ಸುಮ್ಮನೆ ಕೋಪ ಮಾಡ್ಕೊಳ್ತಾರೆ, ಜಗಳ, ಏನೇ ಒಂದು ವಿಷಯ ಆದ್ರೂ ಅಲ್ಲಿ ಬರೀ ಜಗಳ, ನೋವು, ಕೋಪ ಅಷ್ಟೇ. ಅದು ಬಿಟ್ಟು ಪ್ರೀತಿ ಕಾಣ್ತಾ ಇಲ್ಲ ನಿಮ್ಮಿಬ್ಬರ ಮಧ್ಯೆ. ಮುಂಚೆ ಇದ್ದಂತಹ ಒಂದು ಆ ಪ್ರೀತಿಯ ವಾತ್ಸಲ್ಯ, ಕೇರ್ ಏನೂ ಇಲ್ಲ. ಏನು ಹೇಳಿದ್ರು ಜಗಳ, ಕೋಪ, ಸಿಟ್ಟು ಇಷ್ಟೇ. ಮುಂಚಿನ ಪ್ರೀತಿಯನ್ನು ಇವಾಗ ಇಲ್ಲಿ ನೋಡಲಿಕ್ಕೇ ಸಿಗ್ತಾ ಇಲ್ಲ ನಿಮ್ಮಿಬ್ಬರ ಮಧ್ಯೆ. ಏನೋ ಒಂದು ಥರ ನೀವು ಕೂಡ ತುಂಬ ಬೇಸರದಲ್ಲಿದ್ದೀರಾ, ನಿಮ್ಮ ವ್ಯಕ್ತಿ ಕೂಡ ಕಣ್ಣೀರು ಹಾಕ್ತಾ ಇದ್ದಾರೆ, ನೀವು ಕೂಡ ಕಣ್ಣೀರು ಹಾಕ್ತಾ ಇದ್ದೀರಾ. ನಿಮ್ಮ ವ್ಯಕ್ತಿಗೆ ಕೂಡ ನೋವುಂಟಿಲ್ಲಿ, ಏನೋ ಒಂದು ಸಿಚುವೇಶನ್ ನಡೆದಿದೆ ನಿಮ್ಮಿಬ್ಬರ ಮಧ್ಯೆ, ಅಥವಾ ಅವರ ಪರ್ಸ್ನಲ್ ಲೈಫಲ್ಲಿ ಏನೋ ಒಂದು ಅವರಿಗೆ ಸಮಸ್ಯೆ ಆಗಿದೆ. ನೀವಂತೂ ಈ ಪ್ರೀತಿಯಲ್ಲಿ ಖುಷಿಯಾಗಿಲ್ಲ, ಬರೀ ನೋವು, ಕಣ್ಣೀರು ಅಷ್ಟೇ. ಅಸಹಾಯಕ ಪರಿಸ್ಥಿತಿ, ಏನಾಗುತ್ತೋ ಅನ್ನುವ ಭಯ. ಈ ಪ್ರೀತಿಯನ್ನು ನಿಭಾಯಿಸ್ಕೊಂಡು ಹೋಗ್ಲಿಕ್ಕೂ ಆಗಲ್ಲ, ಬಿಡ್ಲಿಕ್ಕೂ ಆಗ್ತಾ ಇಲ್ಲ. ಈ ಪ್ರೀತಿ ಅಷ್ಟು ಸುಲಭದಲ್ಲಿ ಸಕ್ಸಸ್ ಆಗಲ್ಲ ಅನ್ನೋದು ನಿಮ್ಮ ಹುಡುಗ ಅಥವಾ ಹುಡುಗಿಗೂ ಗೊತ್ತುಂಟು, ನಿಮಗೂ ಗೊತ್ತುಂಟು. ಮುಂಚೆ ನಿಮಗೆ ಅವರ ಮೇಲೆ ನಂಬಿಕೆ ಇತ್ತು, ಅವರು ಎಲ್ಲವನ್ನು ನಿಭಾಯಿಸ್ಕೊಂಡು ಸಕ್ಸಸ್ ಮಾಡ್ತಾರೆ ಅಂತ. ಬಟ್ ಇವಾಗ ಅವರಿಗೇನೆ ಕಾನ್ಫಿಡೆನ್ಸ್ ಇಲ್ಲ. ಕೊಟ್ಟಂತಹ ಮಾತನ್ನು ಅವರು ಮುರಿದಿರಬಹುದು, ಮುಂಚೆ ಪ್ರಾಮಿಸ್ ಮಾಡಿರಬಹುದು, ಎಲ್ಲವನ್ನು ನಾನು ನೋಡ್ತೇನೆ, ನೀನು ಟೆನ್ಷನ್ ಮಾಡಬೇಡ, ಎಲ್ಲ ಸರಿಯಾಗುತ್ತೆ, ನಾನು ಒಪ್ಪಿಸ್ತೇನೆ ನಿಮ್ಮ ಮನೆಯವರನ್ನಂತ ಹೇಳಿರ್ಬೋದು, ಅಥವಾ ನಾನಿದ್ದೇನೆ, ನಾನೆಲ್ಲ ನೋಡ್ಕೊಳ್ತೇನೆ, ಸರಿ ಮಾಡ್ತೇನೆ ಅಂತ ಹೇಳಿರ್ಬೋದು ನೀವು ಹೇಳಿದಾಗ. ಬಟ್ ಇವಾಗ ಇಲ್ಲ, ಅವರು ತುಂಬ ರಿವರ್ಸ್ ಆಗಿದ್ದಾರೆ. ಅವರಿಗೂ ಕೂಡ ಈ ಪ್ರೀತಿ ಅಷ್ಟು ಸುಲಭದಲ್ಲಿ ಸಕ್ಸಸ್ ಆಗಲ್ಲ, ತುಂಬ ರಿಸ್ಕ್ ತಗೊಳ್ಬೇಕು ಅನ್ನೋದು ಕೂಡ ಇದೆ. ಇಲ್ಲಿ ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು. ತುಂಬ ನೋವುಂಟು ರಿಲೇಷನ್ಶಿಪ್ಪಲ್ಲಿ. ಮುಂಚೆ ನೀವು ತುಂಬ ಖುಷಿಯಲ್ಲಿದ್ರಿ, ಬಟ್ ಇವಾಗ ಹಾಗಿಲ್ಲ. ನಿಮ್ಮವರಿಗೇ ನಿಮ್ಮನ್ನು ನೋಡಿದರೆ ಆಗಲ್ಲ. ತುಂಬ ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದೀರಾ ನೀವು. ನಿಮ್ಮ ಪ್ರೇಮಿ ಕೂಡ ನೋವು ಅನುಭವಿಸ್ತಾ ಇದ್ದಾರೆ. ಅವರಿಗೂ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಈ ಸಮಸ್ಯೆ ಯಾವಾಗ ದೂರ ಆಗುತ್ತೆ, ಯಾವಾಗ ನಾವು ರೀಯೂನಿಯನ್ ಆಗ್ತೇವೆ, ರೀಕನೆಕ್ಟ್ ಆಗ್ತೇವೆ, ಎಲ್ಲನೂ ಸರಿ ಹೋಗುತ್ತಾ ಅಂದರೆ ತುಂಬ ಅಡೆತಡೆಗಳುಂಟು. ಎಲ್ಲನೂ ಸರಿಯಾಗಬೇಕು. ಸೊ ಸಮಯ, ಸಂದರ್ಭ, ದಿನಗಳು ಕಳೆದಂತೆ ಎಲ್ಲನೂ ಸರಿಯಾಗ್ತಾ ಹೋಗುತ್ತೆ. ತಾಳ್ಮೆ ಬೇಕು. ಒಮ್ಮೆಲೆ ಸರಿ ಮಾಡ್ತೇನಂತ ಹೋದರೆ ಯಾವುದು ಕೂಡ ಆಗಲ್ಲ. ಇನ್ನೊಂದು ದೊಡ್ಡ ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತೀರಾ ನೀವು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಕೂಡ.
ಖಂಡಿತವಾಗಿಯೂ ನಿಮ್ಮವರು ಮನಸ್ಸು ಪರಿವರ್ತನೆಗೊಂಡು ಏನೇ ಒಂದು ರಿಸ್ಕ್ ತಗೊಳ್ಳೋದಿದ್ರು, ಏನೇ ಒಂದು ಸಮಸ್ಯೆಯನ್ನು ಸರಿ ಮಾಡೋದಿದ್ರು ಅವ್ರು ನಿಮ್ಮ ಲೈಫಲ್ಲಿ ಖಂಡಿತವಾಗಿಯೂ ಬರ್ತಾರೆ. ಬಟ್ ಅಲ್ಲಿಯ ತನಕ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ನೀವು ವೆಯ್ಟ್ ಮಾಡದೆ ಏನೇನೋ ನೆಗೆಟಿವ್ ಆಲೋಚನೆ ಮಾಡ್ತಾಯಿದ್ರೆ, ಕಣ್ಣೀರು ಹಾಕ್ತಾಯಿದ್ರೆ ಈ ರಿಲೇಷನ್ಶಿಪ್ಪಲ್ಲಿ ಅಷ್ಟು ಸರಿಯಾಗಲ್ಲ. ಏನಕ್ಕಂದರೆ ಅವರು ಪಾಸಿಟಿವ್ ಆಗಿ ಆಲೋಚನೆ ಮಾಡಿದಾಗ ನೀವು ಅವರಿಗೆ ನೆಗೆಟಿವ್ ಎನರ್ಜೀಸ್ ಪಾಸ್ ಮಾಡ್ತಾಯಿದ್ರೆ ಅದು ಅಷ್ಟು ಸುಲಭ ಆಗಲ್ಲ ಅವರು ಚೇಂಜ್ ಆಗಿ ನಿಮ್ಮ ಅಂದರೆ ನೀವೇನು ಅಂದ್ಕೊಳ್ತೀರಾ, ನೀವಿಬ್ಬರು ಒಟ್ಟಿಗೆ ಇರಬೇಕು, ಸರಿಯಾಗಬೇಕು ರಿಲೇಷನ್ಶಿಪ್ ಅಂತ. ಸೊ ಅದಾಗಲ್ಲ. ಅಂದರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ಉಂಟು ಇಲ್ಲಿ. ಕೆಲವರಿಗೆ ಇಲ್ಲಿ ಮ್ಯಾರೇಜ್ ಆಗಿದೆ. ಸೊ ಕೆಲವರು ಈ ರಿಲೇಷನ್ಶಿಪ್ಪಲ್ಲಿ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಸೊ ಹಾಗಾಗಿ ನೀವು ಈಗಲೇ ಆಗಬೇಕು, ಆಗಲೇ ಆಗಬೇಕು ಅನ್ನೋ ಮನಸ್ಥಿತಿಯಿಂದ ಏನೇನೋ ಮಾಡಲಿಕ್ಕೆ ಹೋಗಿ ಇನ್ನೇನೋ ಸಮಸ್ಯೆ ಆಗೋದು ಬೇಡ. ಸೊ ಪ್ರೀತಿ ಮಾಡಿದ್ದೀರಾ, ಪ್ರೀತಿ ಸಿಗುತ್ತೆ, ಅದನ್ನು ಅವರು ಕೂಡ ಉಳಿಸ್ಕೊಳ್ತಾರೆ, ಪ್ರಾಮಿಸ್ ಮಾಡಿದ್ದಾರೆ ನಿಮಗೆ. ಖಂಡಿತವಾಗಿ ರಿಲೇಷನ್ಶಿಪ್ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ಬಟ್ ಟೈಮ್ ತಗೊಳ್ತೆ. ಖಂಡಿತವಾಗಿಯೂ ಅವರು ನಿಮ್ಮಿಂದ ದೂರ ಆಗಿ ಖುಷಿಯಾಗಿರಲ್ಲ ಅಥವಾ ದೂರ ಆಗುವಂಥ ಮನಸ್ಥಿತಿ ಇಲ್ಲ. ಥರ್ಡ್ ಪಾರ್ಟಿ ಇದ್ರೂ ಅದು ರಿಮೂವ್ ಆಗಲೇಬೇಕಾಗುತ್ತೆ. ಒಂದು ಪ್ಯೂರ್ ಸೋಲ್ ಮಾತ್ರ ನಿಮ್ಮ ಜೊತೆ ಇರಲಿಕ್ಕೆ ಸಾಧ್ಯ, ಹಾಗೆಯೇ ಅವರ ಜೊತೆ ಇರಲಿಕ್ಕೆ ಸಾಧ್ಯ. ಸೊ ಥರ್ಡ್ ಪಾರ್ಟಿಯಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನನ್ನ ಫ್ರೆಂಡ್ಸ್ ಇರ್ಬೋದು, ಅಥವಾ ಬೇರೆ ಹುಡುಗ ಹುಡುಗಿ ಇರ್ಬೋದು. ಸೊ ಯಾರು ಕೂಡ ಇಲ್ಲಿ ಅಂದರೆ ನಿಮಗೆ ಜಸ್ಟಿಸ್ ಸಿಗುತ್ತೆ ನಿಮ್ಮ ಪ್ರೀತಿಗೆ. ಮೋಸದಿಂದ ಯಾರಾದರೂ ಅವರನ್ನು ಡೈವರ್ಟ್ ಮಾಡಿದರೆ ಮೈಂಡನ್ನು, ಸೊ ಖಂಡಿತವಾಗಿಯೂ ಆ ಥರ್ಡ್ ಪಾರ್ಟಿ ರಿಮೂವ್ ಆಗಲೇಬೇಕಾಗುತ್ತೆ. ಹಾಗಾಗಿ ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ. ರಿಸ್ಕ್ ಅಂತೂ ನಿಮ್ಮವರು ತಗೊಂಡೇ ತಗೊಳ್ತಾರೆ ಸರಿಯಾದ ಟೈಮ್ನಲ್ಲಿ. ಟೆನ್ಷನ್ ಮಾಡಬೇಡಿ. ನಿಮಗೆ ಯಾವುದು ಅನ್ವಯ ಆಯಿತೋ ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಹಾಗೆಯೇ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ಖುಷಿಯಾಗಿರಿ, ಎಲ್ಲನೂ ಒಂದು ಡಿವೈನ್ ಟೈಮ್ನಲ್ಲಿ ಸರಿಯಾಗುತ್ತೆ. ಯಾರೆಲ್ಲ ಎರಡನೇ ಲವ್ ಪರ್ಸನ್ ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು ಹುಡುಗಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನಿಮ್ಮವರು ನಿಮ್ಮ ಜೊತೆ ಇರ್ಬೋದು ಅಥವಾ ನಿಮ್ಮಿಂದ ಸ್ವಲ್ಪ ಗ್ಯಾಪಲ್ಲಿ ಇರಬಹುದು ಅಥವಾ ಸಪ್ರೇಷನಲ್ಲಿ ಇರ್ಬೋದು, ನಂಬರ್ ಬ್ಲಾಕ್ ಮಾಡಿರ್ಬೋದು. ಆದರೆ ಮನಸ್ಥಿತಿ ಅವರದ್ದು ಚೇಂಜ್ ಆಗ್ತಾ ಉಂಟು, ನಿಮ್ಮನ್ನು ತುಂಬ ನೆನಪು ಮಾಡ್ಕೊಳ್ತಾ ಇದ್ದಾರೆ. ಕೆಲವರು ಇಲ್ಲಿ ತುಂಬ ಟೈಮ್ ಆಗಿರ್ಬೋದು ಮೀಟ್ ಮಾಡದೆ ಅಥವಾ ಮಾತನಾಡದೆ. ಆದರೆ ಕೆಲವೊಂದು ವಿಷಯ ಅವರು ಏನು ಹೇಳಲಿಕ್ಕಿತ್ತು ನಿಮ್ಮ ಜೊತೆ ಅದನ್ನು ಅವರು ಹೇಳಲಿಲ್ಲ ಈ ನಿಮ್ಮ ಪ್ರೀತಿಯ ಲೈಫ್ ಜರ್ನಿಯಲ್ಲಿ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಹೇಳ್ತಾರೆ. ಅದು ಸ್ವಲ್ಪ ಟೈಮ್ ತಗೊಳುತ್ತೆ, ಮೇ ಬಿ 3 ಮಂತ್ಸ್ ಅಥವಾ ಕೆಲವರಿಗೆ 1 ಇಯರ್ ಕೂಡ ತಗೊಳ್ಬಹುದು. ಅಂದರೆ ಆ ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬ ನಂಬಿಕೆ ಉಂಟು, ಯಾವತ್ತೂ ಕೂಡ ನೀವು ಅವರಿಂದ ದೂರ ಆಗಲ್ಲ, ನಾನೇ ಅವರಿಗೆ ಮನಸ್ಸಿಗೆ ನೋವಾಗೋ ಥರ ಮಾತನಾಡಿದ್ದು. ಬಟ್ ನಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನನ್ನನ್ನು ತುಂಬ ಪ್ರೀತಿ ಮಾಡ್ತಾರೆ, ನನ್ನನ್ನು ಯಾವತ್ತೂ ತಪ್ಪು ತಿಳಿಯಲ್ಲ. ನಾನೇ ಒಂದು ದುಡುಕಿ ಏನೋ ಒಂದು ತಪ್ಪು ನಿರ್ಧಾರ ಮಾಡಿಬಿಟ್ಟೆ ಅಂತ. ಬಟ್ ಅವರು ಮೋಸ ಮಾಡುವಂಥ ಮನಸ್ಥಿತಿ ಅವರಿಗೂ ಇರಲಿಲ್ಲ. ಅವರ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆದಿರ್ಬೋದು, ಕೆಲವೊಂದು ಸಮಸ್ಯೆಗಳಿರಬಹುದು. ಸೊ ಆ ಥರ ಆಗಿ ಈ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಕೆಲವೊಂದು ಲೆಸನ್ಸನ್ನು ಈ ಪ್ರೀತಿಯ ಲೈಫ್ ಜರ್ನಿಯಲ್ಲಿ ಕೂಡ ಕಲಿಯುವುದಿರುತ್ತೆ. ಹಾಗಾಗಿ ನಿಮ್ಮ ಬಗ್ಗೆ ಇವತ್ತಿಗೂ ಅವರಿಗೆ ಪ್ರೀತಿ ಉಂಟು, ತುಂಬ ಪ್ರೌಡ್ ಫೀಲ್ ಮಾಡ್ಕೊಳ್ತಾರೆ. ನಿಮ್ಮಿಂದ ಅವರ ಜೀವನ ಸುಧಾರಿಸಿದೆ, ತುಂಬ ಚೇಂಜಸ್ ನೀವು ಅವರ ಲೈಫಿಗೆ ಎಂಟ್ರಿ ಕೊಟ್ಟಾದ ನಂತರ ಆಗಿದೆ. ಹಾಗಾಗಿ ಅವರಿಗೆ ತುಂಬ ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಒಪಿನಿಯನ್ ಉಂಟು. ಹಾಗೆಯೇ ನಿಮ್ಮ ಪ್ರೀತಿ ಸಕ್ಸಸ್ ಆಗುತ್ತೆ. ನಾನು ಏನೇ ಒಂದು ನೋವು ಕೊಟ್ಟಿದ್ರು ಅದನ್ನೆಲ್ಲ ಅವರ ಮನಸ್ಸಿಗೆ ಇಟ್ಕೊಳ್ಳಲ್ಲ. ಸೊ ಅವರಿಗೆ ನಾನು ಹೇಗೆ ಅಂತ ಗೊತ್ತು. ಏನೋ ಒಂದು ಕೆಟ್ಟ ಸಮಯ ನಡೆದು ಹೋಗಿದೆ, ಅವರು ಯಾವತ್ತೂ ಕೂಡ ನನ್ನನ್ನು ಬಿಟ್ಕೊಡಲ್ಲ. ಎಂಥದ್ದೇ ಒಂದು ಸಿಚುವೇಶನಲ್ಲಿ ಅವ್ರು ನನ್ನಿಂದ ದೂರ ಆಗಲ್ಲ. ಇದು ತಾತ್ಕಾಲಿಕವಾಗಿ ನಾವು ದೂರ ಆಗಿರಬಹುದು, ಬಟ್ ಒಂದಾಗಲೇಬೇಕು ಅನ್ನುವ ಮನಸ್ಥಿತಿ ಉಂಟು ಅವರಿಗೆ. ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಅಂದರೆ ಅತಿಯಾಗಿ. ಕೆಲವು ಪ್ರೀತಿಯನ್ನು ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿಕ್ಕಾಗಲ್ಲ, ನಮಗೇನೆ ಶಾಕ್ ಆಗುತ್ತೆ ಆ ಥರ ಪ್ರೀತಿ ಮಾಡ್ತಾರಾ ಅಂತ. ಸೊ ತುಂಬ ಪ್ರೊಸೆಸಿವ್ ಆಗಿ ಅವ್ರು ಪ್ರೀತಿ ಮಾಡ್ತಾರೆ, ತುಂಬ ಅಂದರೆ ತುಂಬಾ. ಕೆಲವೊಂದು ಸಲ ಅತಿಯಾದ ಪ್ರೀತಿ ಕೂಡ, ಕೆಲವೊಂದು ಪ್ರೊಸೆಸಿವ್ ಪ್ರೀತಿ ಕೂಡ ಕೆಲವೊಂದು ಟೈಮ್ನಲ್ಲಿ ನೆಗೆಟಿವ್ ವೈಬ್ರೇಷನ್ ಟೈಮ್ನಲ್ಲಿ ದೂರ ಆಗುತ್ತೆ. ಮತ್ತು ಯಾವತ್ತೂ ಕೂಡ ಅವರು ಆರ್ಟಿಫಿಷಿಯಲ್ ಆಗಿ ಪ್ರೀತಿಯನ್ನು ತೋರಿಸಿಲ್ಲ, ಅದು ನಿಮಗೆ ಕೂಡ ಗೊತ್ತುಂಟು. ನಾನು ಆಗಲೇ ಹೇಳಿದೆ ನೋಡಿ, ನೀವು ಅವರ ಲೈಫ್ಗೆ ಎಂಟ್ರಿ ಕೊಟ್ಟ ನಂತರ ತುಂಬ ಅವರಲ್ಲಿ ಚೇಂಜಸ್ ಆಗಿದೆ. ಸೊ ಹಾಗಾಗಿ ನಿಮ್ಮನ್ನೊಂದು ಲಕ್ಕಿ ಪರ್ಸನ್ ಥರ, ಲಕ್ಕಿ ಗರ್ಲ್, ಲಕ್ಕಿ ಬಾಯ್ ಥರ, ಅವರೊಂದು ಅದೃಷ್ಟ ದೇವ ದೇವತೆ ಥರ ನಿಮ್ಮನ್ನು ನೋಡ್ತಾ ಇರ್ತಾರೆ. ಸೊ ತುಂಬ ಅವರ ಜೀವನದಲ್ಲಿ ಅಂದರೆ ಇವಾಗ ಯಾರಾದರೂ ನೀನು ಲೈಫಲ್ಲಿ ತುಂಬ ಚೇಂಜ್ ಆಗಿದ್ದೀಯ ಅಂತ ಹೇಳಿದರೆ ಸಾಕು, ಸೊ ಸಡನ್ನಾಗಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಸೊ ಅದರ ಬಗ್ಗೆ ಅವರಿಗೆ ತುಂಬ ಪ್ರೌಡ್ ಫೀಲಿಂಗ್ ಉಂಟು. ತುಂಬ ತಾಳ್ಮೆ ಇರುವಂತಹ ವ್ಯಕ್ತಿ. ಆದರೆ ಕೆಲವೊಂದು ಸಲ ಆ ತಾಳ್ಮೆಯನ್ನು ಕಳ್ಕೊಳ್ತಾರೆ. ಸೊ ಹಾಗಾಗಿ ನಿಮ್ಮ ಪ್ರೀತಿಯಲ್ಲಿ ಸಮಸ್ಯೆ ಬಂದಿರಬಹುದು. ಕೆಲವರು ಇಲ್ಲಿ ನಂಬರನ್ನು ಬ್ಲಾಕ್ ಮಾಡಿರ್ಬೋದು. ಖಂಡಿತವಾಗಿಯೂ ಅವರಿಗೆ ಬ್ಲಾಕ್ ಮಾಡುವ ಉದ್ದೇಶ ಇರಲಿಲ್ಲ. ಏನೋ ಒಂದು ಪರಿಸ್ಥಿತಿ, ಕೆಲವೊಂದು ಸಲ ಕೆಲವು ವ್ಯಕ್ತಿಗಳಿಗೆ ಕೆಲವೊಂದು ಮಾತುಗಳನ್ನು ಹೇಳಲಿಕ್ಕೂ ಆಗಲ್ಲ, ಬಿಡಲಿಕ್ಕೂ ಆಗಲ್ಲ. ಕೆಲವೊಂದು ಸಮಯ ಸಂದರ್ಭವನ್ನು ಅವರಿಗೆ ಸಹಿಸ್ಕೊಳ್ಳಿಕ್ಕಾಗಲ್ಲ. ಆ ಸಮಯದಲ್ಲಿ ಈ ಥರ ಅವರು ಬ್ಲಾಕ್ ಮಾಡ್ತಾರೆ, ಮಾತನಾಡಲ್ಲ ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾರೆ. ಈ ಥರ ಎಲ್ಲ ಆಗುತ್ತೆ ಸಿಚುವೇಶನ್ಸ್. ಇವಾಗ ಅವರು ದೂರ ಇರ್ಬೋದು, ಕೆಲವರು ಹತ್ತಿರ ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ಬಟ್ ಏನಂದರೆ ಖಂಡಿತವಾಗಿಯೂ ಅವರು ಶಾಶ್ವತವಾಗಿ ನಿಮ್ಮನ್ನು ಕಳೆದುಕೊಳ್ಳಲ್ಲ. ಏನಕ್ಕೆಂದರೆ ತುಂಬ ಪ್ರೀತಿ ಮಾಡ್ತಾರೆ, ಅತಿಯಾದ ಪ್ರೀತಿ ಇರುತ್ತೆ, ಅತಿಯಾದ ಪ್ರೊಸೆಸಿವ್ನೆಸ್ ಇರುತ್ತೆ. ಸೊ ಹಾಗಾಗಿ ಯಾವತ್ತೂ ನಿಮ್ಮನ್ನು ಬಿಟ್ಟುಕೊಡಲ್ಲ. ಎಂಥದ್ದೇ ಒಂದು ಸಿಚುವೇಶನಲ್ಲಿ ಅವರು ನಿಮ್ಮ ಜೊತೆ ಇರ್ತಾರೆ.
ನಿಮ್ಮನ್ನು ಯಾವತ್ತೂ ಕೂಡ ಅವರು ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಈ ರಿಲೇಷನ್ಶಿಪ್ಪು ಅಂದರೆ ಪ್ಯೂರ್ ಹಾರ್ಟಿನಿಂದ, ಪ್ಯೂರ್ ಸೋಲಿನಿಂದ ಆಗಿರುವಂತಹ ರಿಲೇಷನ್ಶಿಪ್ ಇದು. ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತೆಲ್ಲ ಪ್ರಾರ್ಥನೆ ಮಾಡಿರ್ತೀರ, ನಿಮಗೆ ಗೊತ್ತಾಗುತ್ತೆ ನೋಡಿ ನಾನು ಹೇಳುವಾಗ. ಸೊ ಅದರ ಮೇಲೆ ಕನ್ಸಿಡರ್ ಮಾಡಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಉಂಟು, ನೋವುಂಟು, ಪ್ರೀತಿಯಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಇರ್ಬೋದು, ಜಾಬ್ನಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ಜಾಬ್ ಸಿಗ್ತಾ ಇಲ್ಲ, ಅಥವಾ ಜೀವನದಲ್ಲಿ ನೆಮ್ಮದಿ ಇಲ್ಲ, ಇನ್ಯಾವುದೇ ಸಮಸ್ಯೆ ಇರಬಹುದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಸರಿಯಾಗುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.